ಅವನು ಆ ಹುಡುಗಿನ ಇದುವರೆಗೂ ಅವ್ರ ಮಧ್ಯೆ ಏನೂ ನಡೆದಿಲ್ಲ, ಅದೇ ಅವ್ನು ಟಾರ್ಚರ್. ರೂಮ್ ಬಿಟ್ಟು ಆಚೆ ಬರ್ತಿರ್ಲಿಲ್ವಂತೆ ಸರ್. 100ಕ್ಕೆ 100 ಮುಖವಾಡ ಸರ್. ಅವ್ನು ನೋಡಿದ್ರೆ ಯಾರಿಗೂ ಏನೋ ಅನ್ಸಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆ ಸ್ಮೈಲಿಂಗ್ ಫೇಸು. ಬಟ್ ಆದ್ರೆ ಗೋಮುಖ ವ್ಯಾಘ್ರ ಅಂತಾರೆ ನೋಡಿ, ಲಿಟ್ರಲಿ ಹೇಳ್ಬೇಕಂದ್ರೆ ಗೋಮುಖ ವ್ಯಾಘ್ರ. ಮುಂದೆ ಒಂದು ಮುಖ ಚೆನ್ನಾಗಿ ಮಾತಾಡೋದು, ಬಟ್ ಒಳಗಡೆ ಇನ್ನೊಂದು ಥಾಟ್ಸ್. ಅವ್ನು ಯಾರನ್ನೇ ಆಗಲಿ ಮುಖ ನೋಡಿ ಮಾತ್ರ ದಯವಿಟ್ಟು ಯಾಮಾರಬೇಡಿ. ನಮ್ಮೆಲ್ಲ ಆಚೆ ಎಲ್ಲ ಚೆನ್ನಾಗಿರ್ತಾನೆ, ಒಳಗಡೆ ಅವಳಿಗೆ ಟಾರ್ಚರು. ಏನು ಕೊಡ್ತಾರೆ ಇದೆ, daily torture, daily torture sir. ಕಾರಣ ಬಂದು ಸ್ಟ್ರೈಟ್ ಫಾರ್ವರ್ಡ್ ಕಾರಣ ಸರ್. ಎರಡು ರೀಸನ್ ಇದೆ. ಒಂದು ವರದಕ್ಷಿಣೆ ಕಿರುಕುಳ, ಇನ್ನೊಂದು ಅವನು ಗಾನವಿ ಮೇಲೆ ಪ್ರೀತಿ ಅನ್ನೋದೇ ತೋರಿಸಿಲ್ಲ ಸರ್. ನಾನು ಮದುವೆ ಆದಮೇಲೆ ನಮ್ಮ ಮನೆಗೆ ಊಟಕ್ಕೂ ಕರೆಸಿದ್ವಿ, ನಮ್ಮ ಮನೆಗೆ ಊಟಕ್ಕೂ ಬಂದಿದ್ದರು. ಗಂಡ ಹೆಂಡತಿ ಹೊಸ್ದಾಗಿ ಮದುವೆ ಆದವ್ರು ಊಟಕ್ಕೆ ಕರೆಸಿದಾಗ ಆವಾಗ ನಾನು ಕೇಳಿದೆ, ಎಲ್ಲಪ್ಪ ಏನು ಪ್ಲ್ಯಾನ್ ಮಾಡಿದ್ದೀರಾ ಹನಿಮೂನ್ಗೆ ಅಂತ ಇಬ್ಬರನ್ನೂ ಕೇಳಿದಾಗ, ಇಲ್ಲ ನೋಡ್ತಿದ್ದೀವಿ ಅಂದರು. ಅಲ್ಲ ಎಲ್ಲೂ ಹೋಗ್ಬೇಡಿ, ಮಾಲ್ಡೀವ್ಸ್ಗೆ ಹೋಗ್ಬಿಡಿ ಅಂದೆ ನಾನು. ಸೂಪರ್ ಆಗಿದೆ ಮಾಲ್ಡೀವ್ಸು, ಅಲ್ಲಿ ಸಖತ್ತಾಗಿದೆ ಡೆಸ್ಟಿನೇಷನ್ ಅಂದರೆ ವೀಸಾ ಅದು ಇದು ಸಮಸ್ಯೆ, ಇನ್ನೂ ವೀಸಾ ಎಲ್ಲ ಬರ್ಬೇಕು, ವೀಸಾ ಇಲ್ಲ ಇದು ವೀಸಾ ಫ್ರೀನೇ, ಮಾಲ್ಡೀವ್ಸ್ಗೆ ಹೋಗಿ ಅಂದೆ. ಇಲ್ಲ ಶ್ರೀಲಂಕಾ ಪ್ಲ್ಯಾನ್ ಮಾಡ್ತಿದ್ದೀವಿ. ಶ್ರೀಲಂಕಾನ ಅಲ್ಲಿ ಶ್ರೀಲಂಕಾಕ್ಕೆ ಹೋಗ್ತೀರಾ, ಸರಿ ಆಯಿತು. ನಾನು ಯಾಕಂದರೆ ಅವ್ರಿಗೆ ಶ್ರೀಲಂಕಾ ಅಂದರೆ ಆಯಿತು ಪ್ಲ್ಯಾನ್ ಮಾಡಿದರೆ ಹೋಗಿ ಅಂತ. ಆದರೆ ಅಲ್ಲಿ ಫ್ಲಡ್ಸ್ ನಡೀತಿದೆ ಅದು ಇದು ಅನ್ನೋ ಒಂದು ಇದು ಹೇಳಿದ್ರು. ನಾನೇನು ಮಾಡಿದೆ, ಅದೇ ಟೈಮ್ಗೆ ನನ್ನ ಕಸಿನ್ ಶ್ರೀಲಂಕಾದಲ್ಲಿದ್ದ, ಇನ್ನೊಬ್ಬ ಕಸಿನು, ಅವನಿಗೆ ಫೋನ್ ಮಾಡಿದೆ. ಅವನಿಗೆ ಫೋನ್ ಮಾಡಿಬಿಟ್ಟು ಏನೋ ಇನ್ನು ಫ್ಲಡ್ಸ್ ಎಲ್ಲ ಅಂದರೆ ಅದು ಆಲ್ರೆಡಿ ಆಗೋಗಿತ್ತು, ಎಲ್ಲ ಮುಗಿದೋಗಿತ್ತು. ಅವನು ಏನೂ ಇಲ್ಲ, ಎಲ್ಲ ಕ್ಲಿಯರ್ ಇದೆ, ಕೊಲಂಬೋಲ್ಲಿ ಒಂಚೂರು ಏನೂ ಸಮಸ್ಯೆ ಇಲ್ಲ, ಎಲ್ಲೋ ಬಾರ್ಡರ್ಸ್ ಕೋಸ್ಟಲ್ ರೀಜನಲ್ಲಿ ಸಮಸ್ಯೆ ಆಗಿದೆ ಅಂತ.
ಓಕೆ.
ಅದನ್ನು ನಾನು ತಿಳಿಸಿದಾಗ ಅವ್ನ ಮುಖದಲ್ಲಿ ಆ ಇಂಟ್ರೆಸ್ಟೇ ಇಲ್ಲ. ನನಗೆ ಈಗ ರಿಯಲೈಸ್ ಆಗ್ತಿದೆ. ನಾನು ಹೇಳಿದೆ, ಇಲ್ಲ ಇವಾಗ ತಾನೆ ನನ್ನ ಕಸಿನ್ ಅಲ್ಲೇ ಇದ್ದಾನೆ, ಅವ್ರು ನಮ್ಮ ಮನೆಗೆ ಊಟಕ್ಕೆ ಬಂದಾಗ ನಡೆದಿರೋಂಥ ಕಾನ್ವರ್ಸೇಷನ್ ಇದು.
ಅವಾಯ್ಡ್ ಮಾಡಿದ್ದು ಯಾಕೆ?
ನನ್ನ ಕಸಿನ್ ಅಲ್ಲೇ ಇದ್ದಾನೆ ನೋಡಪ್ಪ, ಅವ್ನು ಫೋನ್ ಮಾಡಿದ್ದೀನಿ, ಅವನು ಏನಿಲ್ಲ ಅಂತ ಎಲ್ಲ ಕೊಲಂಬೋ is very clear, ಅಲ್ಲಿ ಏನೂ ಇಲ್ಲ. ಅವನು ಅಲ್ಲೇ ಲೈವ್ ರಿಪೋರ್ಟ್ ಅದು, ಅಲ್ಲಿಂದ ನನ್ನ ಫೋನ್ ಅವ್ರ ಮುಂದೆ ಎದುರುಗಡೆ ಮಾಡಿದ್ದು. ಅವನಿಗೆ ಅದು ಹೌದಾ ಹೌದಾ ಸರಿ ನೋಡೋಣ. ಆಮೇಲೆ ಅವ್ರು ಅಲ್ಲಿಂದ ಹೋಗೋದಕ್ಕೆ ಇನ್ನೂ ಒಂದು 2 ವೀಕ್ಸ್ ಇತ್ತು ಟೈಮು.
ಓಕೆ.
ನಾನು ಅದು ಹೇಳಿದೆ, 2 ವೀಕ್ಸ್ ಇದೆ ಇನ್ನೂ ಟೈಮು, ಅಷ್ಟರಲ್ಲಿ ಏನೂ ಇರೋದೇ ಇಲ್ಲ, ಝೀರೋ ಆಗ್ಬಿಟ್ಟಿರುತ್ತೆ. ಫ್ಲಡ್ಸ್ ಎಲ್ಲ ಬಂದರೆ ಯೂಶ್ವಲಿ ಏನು ಇದ್ರೆ ಬಂದರೆ ಒಂದು 1 ವೀಕ್ ಇರುತ್ತೆ ಅಥವಾ ಹೊಟ್ಟೋಗುತ್ತೆ. ಆಮೇಲೆ ಒಂದು ಸ್ವಲ್ಪ ಅದು ಡೆವಸ್ಟೇಷನ್ ಆಗಿದ್ದರೆ ಅದು ಆಮೇಲೆ ಎಲ್ಲ ಒಂದು 15 ಡೇಸಲ್ಲೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಆವಾಗ ನಮ್ಮ ಗಾನವಿ, ನಮ್ಮ ಅಣ್ಣನ ಮಗಳು, ಅವಳು ನೋಡಿ Suraj ನೋಡಿ Suraj ಏನೂ ಇಲ್ವಂತೆ, ನಡಿ ನಾವು ಹೋಗೋಣ ಹೋಗೋಣ ಅಂತಿದ್ರೆ I could make out that ಅವನಿಗೆ ಆ ಒಂದು ಇಂಟ್ರೆಸ್ಟೇ ಇಲ್ಲ. ಹೊಸ್ದಾಗಿ ಮದುವೆ ಆದವ್ರಿಗೆ ಒಂದು ಹುಡುಗ, ಈ ಹುಡುಗಿಯಲ್ಲಿ ನಾನು ಆ ಇಂಟ್ರೆಸ್ಟ್ ನೋಡ್ತಿದ್ದೆ, ಅಂದರೆ ಹೋಗ್ಬೇಕು ಜೊತೆಯಲ್ಲಿ ಒಂದು ಹನಿಮೂನ್ ಅನ್ನೋದು ಅದೆಲ್ಲ ಮದುವೆ ಆದಮೇಲೆ ಸಹಜ ಇದು ಅದು. ಸೊ ಒಟ್ಟಿನಲ್ಲಿ ಸರ್ ಅದು ಅವನು ಆ ಹುಡುಗಿನ ಇದುವರೆಗೂ ಅವ್ರ ಮಧ್ಯೆ ಏನೂ ನಡೆದಿಲ್ಲ, ಅದೇ ಅವ್ನ ಟಾರ್ಚರು. ಅದೊಂದು ದೊಡ್ಡ ಒಂಥರ ಫಿಸಿಕಲ್, ಅದು ಮೆಂಟಲ್ ಮಾನಸಿಕ ಹಿಂಸೆ ಅದು.
ಮಾನಸಿಕ ಹಿಂಸೆ.
ಯಾಕಂದರೆ ಮನೆಯಲ್ಲಿ ದೊಡ್ಡವ್ರು ಆದವ್ರು ಕೇಳೇ ಕೇಳ್ತಾರೆ, ಏನಮ್ಮ ಏನು ಗುಡ್ ನ್ಯೂಸು ಯಾವಾಗ ಅನ್ನೋದು. ಬಟ್ ಅವನು ಡೋರ್ ಲ್ಯಾಚ್ ಹಾಕಕ್ಕೆ ಬಿಡ್ತಿರ್ಲಿಲ್ವಂತೆ ಮನೇಲಿ, ರೂಮ್ ಬಿಟ್ಟು ಆಚೆ ಬರ್ತಿರ್ಲಿಲ್ವಂತೆ. ರೂಮಿಗೆ ಏನೋ ಹೋದ್ರೆ, ಏ don't you have sense, ಏನಿದು, ಏನು ಈ ಟೈಮಲ್ಲಿ ಬರ್ತಿದ್ಯಾ, ಈ ಥರ ಟಾರ್ಚರು ಸರ್. ಅವಳು ಲಿಟ್ರಲಿ ಅವನ ಮೇಲೆ ಪ್ರಾಣ ಇಟ್ಕೊಂಡಿದ್ಲು sir. We could make out that. ಅಂದರೆ ಅಷ್ಟು ಪ್ರೀತಿ ಮಾಡ್ತಿದ್ಲು ಅವರು ಅಮ್ಮ ಅವರು ನಮಗೆ, ಅಂದರೆ ನಮ್ಮ ಚಿಕ್ಕಪ್ಪ ಅವ್ರಿಗೆಲ್ಲ ಯಾವಾಗ ಬಂದು ಅವಳು ಹೇಳ್ಕೊಂಡ್ಲಲ್ಲ, ಅವನು ಪೋಸ್ಟ್ಪೋನ್ ಮಾಡ್ತಾನೆ ಬಂದ. ಫಸ್ಟ್ ನೈಟ್ನ ಪೋಸ್ಟ್ಪೋನ್ ಮಾಡಿದ್ದಾನೆ. ಫಸ್ಟ್ ನೈಟು ಇವ್ರದ್ದು ಮದುವೆ ಆಗಿದ್ದು ನೆಕ್ಸ್ಟ್ ಡೇನೇ ಒಂದು 70,000 ರೂಮ್ ಬುಕ್ ಮಾಡಿ ನಂದಿ ಹತ್ರ ಎಲ್ಲ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಯಾರು ನಮ್ಮ ಅಣ್ಣ ಅತ್ತಿಗೆಯವರು, ಅಂದರೆ ಗಾನವಿಯವ್ರ ಅಪ್ಪ ಅಮ್ಮ ಅವರು. ಅವತ್ತು ಏನೂ ಇಲ್ಲ ಸರ್, ಏನೂ ನಡೆದಿಲ್ಲ. ದಿಮ್ಮನ ಹೊತ್ಕೊಂಡು ಮಲಗಿದ್ನಂತೆ. This is what I got to hear. ಎಲ್ಲ ಕೇಳಿದೆ, ಅದೇ ಅವರು ಬಂದು ಹೇಳ್ಕೊಂಡಿರೋದು. ಅದಲ್ಲ, ಅದೇ ಅವಳು ಇಮಿಡಿಯೇಟಾಗಿ ಇದನ್ನು ಹೇಳಿಲ್ಲ. ಅವ್ನು ಕೇಳಿದಾಗ ಹಂಗೆ ಏನೋ ಒಂದು ರೀಸನ್ ಕೊಟ್ಟು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದಿದ್ದಾನೆ. ಇಲ್ಲ ನಮ್ಮದು ಅದು ಈ ರಿಸೆಪ್ಷನ್ ಬಂದುಬಿಟ್ಟು ರಿಸೆಪ್ಷನ್ ಕಮ್ ಬೀಗ್ರೂಟ. ಸೊ ಅದು ಕಾರ್ತಿಕ ಸೋಮವಾರಗಳಲ್ಲಿ ಮಾಡೋಂಗಿಲ್ಲ. ಸೊ ಅದನ್ನೆಲ್ಲ ಫಸ್ಟೇ ಇವ್ರು ಡಿಸ್ಕಸ್ ಮಾಡೇನೆ ಅದು ಬಂದಿದ್ದು. ಇದು ಅಂದರೆ ಮದುವೆ ಡೇಟು ಅಕ್ಟೋಬರ್ 29 ಇತ್ತು. ಕಾರ್ತಿಕ್ ಸೋಮವಾರಗಳಾದಮೇಲೆ ರಿಸೆಪ್ಷನ್ ಕಮ್ ಬೀಗ್ರೂಟ ನೀವು ಗ್ರ್ಯಾಂಡಾಗಿ ನಮಗೆ ಇದರಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಮಾಡಿಕೊಡಿ ಅಂತ ಹೇಳಿದ್ದು. ಸೊ ಮದುವೆಗೆ ಅದಕ್ಕೆ ಒಂದು ರಿಸೆಪ್ಷನ್ಗೂ ಒಂದು 25 ಡೇಸ್ ಟೈಮ್ ಇತ್ತಲ್ವ, ಆವಾಗ ಅವನು ರಿಸೆಪ್ಷನ್ ಮೇಲೆ ಹಾಕೊಂಬಂದ, ರಿಸೆಪ್ಷನ್ ಆಗ್ಬಿಡಲಿ, then ಆಮೇಲೆ ನಮ್ಮದು ಫಸ್ಟ್ ನೈಟ್ ಇಟ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಅದನ್ನ ಹಂಗೆ ಪೋಸ್ಟ್ಪೋನ್ ಮಾಡ್ಕೊಂಬಂದಿದ್ದಾನೆ. ರಿಸೆಪ್ಷನ್ ಆದಮೇಲೆ ಹನಿಮೂನ್ ಮೇಲೆ. ಸೊ ಗೊತ್ತಿಲ್ಲ ಏನು ಯಾಕೆ ಅವನು ಈ ಥರ ಮಾಡ್ದ.
ಅಲ್ಲ, ಈಗ ಗಾನವಿ ಅವರ ಗಂಡ ಸೂರಜ್ ಮತ್ತು ಅವರ ಕುಟುಂಬಸ್ಥರೆಲ್ಲರೂ ಕೂಡ ಮುಖವಾಡ ಹಾಕ್ಬಿಟ್ರ, ಮುಖವಾಡದ ಬದುಕನ್ನು ಬದುಕಿದ್ರ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಮೂಡುತ್ತೆ. ನಿಮಗೇನು ಅನ್ಸುತ್ತೆ? ಯಾಕಂದ್ರೆ ನೀವು ಅವ್ರ ಹತ್ರ ಮಾತನಾಡಿದ್ರಿ, ಹನಿಮೂನ್ ಬಗ್ಗೆ ಮಾತನಾಡಿದಾಗ ಅವರು ರಿಯಾಕ್ಟ್ ಮಾಡಿಲ್ಲ ಅಂತಲೂ ಕೂಡ ನೀವು ಸ್ವತಃ ಹೇಳಿದ್ರಿ. ಏನು ಅನ್ಸುತ್ತೆ ಇದನ್ನೆಲ್ಲ ನೋಡಿದ್ರೆ? ಮುಖವಾಡದ ಬದುಕನ್ನು ಬದುಕಿದ್ರ ಅಥವಾ ಹೇಗೆ?
ಸರ್ 100ಕ್ಕೆ 100 ಮುಖವಾಡ ಸರ್. ಅವ್ನು ನೋಡಿದ್ರೆ ಯಾರಿಗೂ ಏನೋ ಅನ್ಸಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆ ಸ್ಮೈಲಿಂಗ್ ಫೇಸು. ಬಟ್ ಆದರೆ ಗೋಮುಖ ವ್ಯಾಘ್ರ ಅಂತಾರೆ ನೋಡಿ, ಲಿಟ್ರಲಿ ಹೇಳ್ಬೇಕಂದ್ರೆ ಗೋಮುಖ ವ್ಯಾಘ್ರ. ಮುಂದೆ ಒಂದು ಮುಖ ಚೆನ್ನಾಗಿ ಮಾತಾಡೋದು, ಬಟ್ ಒಳಗಡೆ ಇನ್ನೊಂದು ಥಾಟ್ಸ್ ಒಂದು. ಅವ್ನು ಕೇಳ್ತೀರಾ ಸರ್, ಏರ್ಪೋರ್ಟಲ್ಲಿ ಯಾರಾದರೂ ಸರ್ ಕರ್ಕೊಂಬಂದು ಈಗ 7 ಗಂಟೆಗೆ ಫ್ಲೈಟಿಗೆ 10 ಗಂಟೆಗೆ ಕರ್ಕೊಂಬಂದು ಕೂರಿಸ್ಬಿಟ್ಟು ಒಂದು ಹುಡುಗಿನ, ನಿಂಗೇನಮ್ಮ ನೀರು ಬೇಕಾ, ಇಲ್ಲಿ ಏನು ಟಿಫನು ಇಲ್ಲ ಅಂತೆ ಸರ್, ಬಂದು ಕೂರಿಸಿದವನು 7 ಅವರ್ ಮುಂಚೆ 7 ಗಂಟೆ ಇರೋ ಫ್ಲೈಟ್ಗೆ ಅವ್ನು 10 ಗಂಟೆಗೆ ಕರ್ಕೊಂಬಂದು ಕೂರಿಸಿ 3 ಅವರ್ ಫೋನಲ್ಲಿ ಮಾತಾಡ್ಕೊಂಡಿದ್ನಂತೆ. ಈ ಹುಡುಗಿನ ಬಂದು ವಿಚಾರಿಸೂ ಇಲ್ಲ. ಅದನ್ನು ಬಂದು ಅವ್ರ ಅಮ್ಮ ಹತ್ರ ಹೇಳ್ಕೊಂಡು ಹತ್ತಿದ್ದಾಳೆ. ಅವತ್ತು ವಾಪಸ್ ರಿಟರ್ನ್ ಬರ್ಬೇಕಾದ್ರೆ 10 ದಿನದ್ದು ಇವರು ಮಟಕ್ ಮಾಡಿ ಬರ್ತಿದ್ದಾರೆ. ಈಗ ಅಲ್ಲಿ ಏನೂ ನಡೆದಿಲ್ಲ ಇವ್ರ ಮಧ್ಯೆ ಅಂದಾಗ ಅವ್ರು 5 ದಿನಕ್ಕೆ ವಾಪಸ್ ಬರ್ತಿರ್ಬೇಕಾರೆ. ಅಲ್ಲ ಸರ್, ಒಂದು ಕರ್ಟಸಿ ಬೇಡವ ಯಾರಿಗೇ ಆಗಲಿ. ಸೊ ಆದರೆ ನೀವು ಅವ್ನು ನೋಡಿದಾಗ ಮಾತ್ರ ಹಂಗೆ ಅನ್ಸಲ್ಲ. ಅದಕ್ಕೆ ನಾನು ಹೇಳೋದೇನೆಂದರೆ, ದಯವಿಟ್ಟು ಯಾರೇ ಪೇರೆಂಟ್ಸ್ ಯಾರೇ ಆಗಿರಲಿ, ಇದು ಇಡೀ ಈ ಭಾರತದ ಇಡೀ ಜಗತ್ತಲ್ಲೇ ಹೇಳ್ತಿರೋದು, ಯಾರನ್ನೇ ಆಗಲಿ ಮುಖ ನೋಡಿ ಮಾತ್ರ ದಯವಿಟ್ಟು ಯಾಮಾರಬೇಡಿ. ಮುಖ ನೋಡೋದು, ಮಾತಾಡೋದು ಚೆನ್ನಾಗಿ ಮಾತಾಡ್ತಾನೆ. ನನಗೆ ಯಾವತ್ತೂ ಅವನ ಮೇಲೆ ಒಂದು ಸಣ್ಣ ಸಂದೇಹ ಬಂದಿಲ್ಲ ಸರ್. ನಾನು ಮದುವೆಗೆ ಮುಂಚೆನೂ ಅವ್ರ ಮನೆಗೆ ಹೋದಾಗ ಅವತ್ತು ಮಾತಾಡ್ಸಿದ್ದೆ, ನಮ್ಮ ಮನೆಗೆ ಊಟಕ್ಕೆ ಕರೆದಾಗೂ ಮಾತಾಡ್ಸಿದ್ದೆ, ನಮ್ಮ ಅಣ್ಣನ ಮನೆಗೂ ಬಂದಿದ್ರು ಊಟಕ್ಕೆ. ಯಾವಾಗೂ ಅವನು ಒಂದು ಸತಿನೂ ನಾವು ನೋಡಿದಾಗ ನಮಗೆ ಇವನು ಕೆಟ್ಟವನು, ಆರಗೆಂಟು ಏನೂ ಇರಲಿಲ್ಲ ಸರ್. ಒಳಗಡೆ ಒಂಥರ ಅಂದರೆ ನಮ್ಮೆಲ್ಲ ಆಚೆ ಎಲ್ಲ ಚೆನ್ನಾಗಿರ್ತಾನೆ, ಒಳಗಡೆ ಅವಳಿಗೆ ಟಾರ್ಚರು. ಏನು ಮದುವೆ ಆಗಿದ್ದೇನೆ, ಯಾಕೆ ಇನೋವಾ ಕಾರ್ ಬೇಕು, ಯಾವಾಗ ಯಾವಾಗ ಕೊಡ್ತಾರೆ ಕಾರು, ನಿನಗೆ ಎಷ್ಟು ಆಸ್ತಿ ಕೊಡ್ತಾ ಇದ್ದಾರೆ, ನಿನಗೆ ಇಲ್ಲಿ ಎಷ್ಟು ಆಸ್ತಿ ಬರುತ್ತೆ, ನಿಮ್ಮ ಅಮ್ಮ ಕಡೆ ಎಷ್ಟು ಆಸ್ತಿ ಬರುತ್ತೆ, ನಿನ್ನ ಹೆಸರಲ್ಲಿ ಏನೇನು ಮಾಡ್ತಾರೆ, ಯಾರು ಸರ್ ಕೇಳ್ತಾರೆ ಇದೆಲ್ಲ? ಯಾರು ಕೇಳ್ತಾರೆ ಹೇಳಿ? ಅಲ್ಲ, ಅವ್ರಿಗೇನಾದರೂ ಉದ್ದೇಶ ಇದ್ದಿದ್ದಿದ್ರೆ ಮದುವೆಗೆ ಮುಂಚೆ ಕೇಳಬೇಕಿತ್ತು ನಮ್ಮನ್ನೆಲ್ಲ. ದೊಡ್ಡವರೆಲ್ಲ ಮಾತಾಡಿದಾಗ ಅವತ್ತೇ ಕೇಳಬೇಕು. ದೊಡ್ಡವರೆಲ್ಲ ಕೇಳಿದ್ರೆ ನಮಗೇನು ಬೇಡ, ನಮ್ಗೆ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿಕೊಟ್ಬಿಡಿ, ನಿಮ್ಮ ಮಗಳಿಗೆ ಏನು ಒಡವೆ ಹಾಕ್ತೀರೋ ನೀವು ಇಡಿ ಅಂದಾಗ ಸರ್, ಏನೇ ಡಿಮ್ಯಾಂಡ್ ಇದ್ರೆ ಕೇಳ್ಬಿಡ್ಲಿ ಬೇಕಾದ್ರೆ, ತಪ್ಪಿಲ್ಲ. ಅವ್ರು ತಪ್ಪ, ಫಸ್ಟ್ ಆಫ್ ಆಲ್ ವರದಕ್ಷಿಣೆ ಕೇಳೋದು ತಪ್ಪು. ಆದರೆ ಅಂಥವ್ರು ಇದ್ದಾರೆ ಈ ಪ್ರಪಂಚದಲ್ಲಿ ಅಂದಾಗ ಇದ್ದಾಗ ಕೇಳ್ಬಿಡ್ಲಿ. ಇಲ್ಲ ನಮ್ಗೆ ಅದು ಫುಲ್ಫಿಲ್ ಮಾಡೋಕ್ಕಾಗಲ್ವಾ, ನಾವು ಬೇಡ ಅಂತೀವಿ, ಸಂಬಂಧ ನಡೆಯಲ್ಲ ಮುಂದೆ. ಅವ್ರು ವರದಕ್ಷಿಣೆ ಕೇಳಿದಿರ, ಸ್ಟಾರ್ಟಿಂಗಲ್ಲಿ ಏನು ಡಿಮ್ಯಾಂಡ್ಸ್ ಇಡ್ದಿರಾ, ನಮ್ಗೆ ಬರೀ ಮದುವೆ ಮಾಡಿಕೊಡಿ ಗ್ರ್ಯಾಂಡಾಗಿ, ನಿಮ್ಮ ಮಗಳಿಗೇನು ನೀವು ಒಡವೆ ಇಡ್ತೀರೋ ಇಡಿ ಅಂದಮೇಲೆ ನಾವು ಅದ್ರ ತಕ್ಕಂಗೆ ನಾವು ಅವ್ರು ಹೇಳಿದ ಕಡೆ ಪ್ಯಾಲೇಸ್ ಗ್ರೌಂಡ್ಸಲ್ಲೇ ರಿಸೆಪ್ಷನ್ನು ಬೀಗ್ರೂಟ ಎಲ್ಲ ಮಾಡಿಕೊಟ್ಟು ಮತ್ತು ಅವಳಿಗೆ ಒಡವೆನೂ ಇವ್ರು ಏನು ಅಂದ್ಕೊಂಡಿದ್ರು ಅದನ್ನು ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಕೊಡೋ ಅಂಥದ್ದಿತ್ತು. ಸ್ವಸ್ಥಾನಕ್ಕಂತ ಹೋಗ್ತಾರೆ ಇದೆಲ್ಲ ಆದಮೇಲೆ. ಆ ಸ್ವಸ್ಥಾನಕ್ಕೆ ಹೋದಾಗ ಎಲ್ಲ ಒಡವೆ, ಇನ್ನು ಬೆಳ್ಳಿ ಸಾಮಾನು ಏನೇನು ಬೇಕೋ ಅದೆಲ್ಲ ಕೊಟ್ಟು ಕಳಿಸೋ ಅಂಥದ್ದು ಆ ಜವಾಬ್ದಾರಿ ಎಲ್ಲರಿಗೂ ಇರ್ತಕ್ಕಂಥದ್ದು. ಸೊ ಅದನ್ನೆಲ್ಲ ಮಾಡೋಕ್ಕಿಂತ ಮುಂಚೆನೇ ಇವನಿಗೆ ಸಂಸಾರ ಮಾಡಬೇಕು, ನಮ್ಮದು ಫ್ಯಾಮಿಲಿ ಮುಂದೆ ಏನು ಅದು ಮದುವೆ ಆದಮೇಲೆ ಅದಿಲ್ಲ ಅವನ ಮೈಂಡಲ್ಲಿ ಅದಿಲ್ಲ. ಅವನಿಗೇನು ಏನು ಬರ್ತಾಯಿದೆ, ಏನು ಬರಲ್ಲ, ಏನು ಕೊಡ್ತಾರೆ, ಇದೆ ಡೈಲಿ ಟಾರ್ಚರು, ಡೈಲಿ ಟಾರ್ಚರು. ಅವರು ಮತ್ತು ಅವ್ರ ಅತ್ತೆದು ಇನ್ನೊಂದು ಥರ ಟಾರ್ಚರ್ಗಳು. ನೀನು ಡೈಲಿ ಸ್ನಾನ ಮಾಡಬಾರ್ದು, ಏನು ಸರ್ ಇದೆಲ್ಲ? ಹಾಕ್ಕೊಂಡಿರೋ ಬಟ್ಟೆನ 3 ದಿನ ಹಾಕ್ಕೊಬೇಕು, ಆಮೇಲೆ ನೀನು ಬಟ್ಟೆ ಒಗೆಯೋಕೆ ಹಾಕಿದ್ರೆ ಜಾಸ್ತಿ ಆಗುತ್ತೆ, ಕೆಲಸದೋಳು ಬಿಟ್ಟೋಗ್ಬಿಡ್ತಾಳೆ, ಇಷ್ಟೆಲ್ಲ ಮಾತಾಡ್ತಾರೆ. ಮನೇಲಿ ವಾಷಿಂಗ್ ಮಿಷಿನ್ ಇಟ್ಟಿಲ್ಲ ಅನ್ನೋ ಒಂದು ಸುದ್ದಿ, ಮನೇಲಿ ವಾಷಿಂಗ್ ಮಿಷಿನ್ ಇಟ್ಟಿಲ್ಲ.
ಅಲ್ಲ ಅಲ್ಲ ಅಲ್ಲ, ಇದನ್ನ ಸ್ವತಃ ಗಾನವಿಯವರೇ ಹೇಳ್ಕೊಂಡಿದ್ರ ಸಮಸ್ಯೆ?
ಹೌದು ಸರ್, ಹೌದು. ಗಾನವಿಯವರೇ ಅವರ ತಾಯಿ ಹತ್ರ ಮತ್ತು ಅವ್ರ ದೊಡ್ಡಮ್ಮ ಹತ್ರ ಹೇಳ್ಕೊಂಡಿರೋ ವಿಚಾರಗಳು ಇದೆಲ್ಲ ನಮಗೆ ಗೊತ್ತಿರಲಿಲ್ಲ ಸರ್. ಇದೆಲ್ಲ ನಮಗೆ ಯಾವಾಗ ಇವಳು ನಮಗೆಲ್ಲ ಶಾಕಿಂಗ್ ಸರ್. ಸರ್ ಅವಳ ಬಗ್ಗೆ, ಅವಳ ಸ್ವಭಾವದ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಒಬ್ರಿಗೆ ನೋವು ಬಯಸೋಳು ಅಲ್ಲ ಅವಳು, ತುಂಬ ಮುಗ್ದೆ, ತುಂಬ ಡೌನ್ ಟು ಅರ್ತ್ ಸರ್ ಹುಡುಗಿ ಅವಳು. ಅಷ್ಟು ರೆಸ್ಪೆಕ್ಟು ದೊಡ್ಡವ್ರು ನೋಡಿದ್ರೆ ಅಷ್ಟು ಇದು ಅವಳು. ಇವಾಗೂ ಅವ್ರ ಅಮ್ಮ ಹತ್ರನೂ ಮಮ್ಮಿ ಏನೇ ಆಗಲಿ ನಾನು ಅಲ್ಲೇ ಇರ್ತೀನಿ ಮಮ್ಮಿ, ಅದು ಏನಾದರೂ ಆಗಲಿ. ಯಾಕಂದರೆ ಅವನಿಗೆ ಗಾನವಿಗೆ ಇನ್ನೊಬ್ಬ ಬ್ರದರು ಇದ್ದಾರೆ, ಆ ಬ್ರದರ್ಗೆ ಮದುವೆ ಆಗಬೇಕು, ನಾನು ಇಲ್ಲಿ ಬಂದಿದ್ದು ಇವ್ರು ಅಂದಿದ್ದಾರೆ, ನೋಡಮ್ಮ ಅವನಲ್ಲಿ ಏನಾದರೂ ಸಮಸ್ಯೆ ಇರ್ಬೋದು, ಹಂಗೇನಾರ ಸಮಸ್ಯೆ ಇದ್ದರೆ ಡಿವೋರ್ಸ್ ತೊಗೊಂಬಿಡೋಣ ಅಮ್ಮ ಅಂದರೆ, ಇಲ್ಲ ನಾನು ಹಂಗೆ ಮಾಡಿದ್ರೆ ಇವ್ನಿಗೆ ಯಾರು ಹೆಣ್ಣು ಕೊಡ್ತಾರೆ, ಅಟ್ಲೀಸ್ಟ್ ಅವ್ನು ಮದುವೆ ಆಗೋ ತನಕ ಆದರೂ ನಾನು ಅಲ್ಲಿ ಇರ್ತೀನಿ, ನಾನು ಅಲ್ಲೇ ಇರ್ತೀನಿ ಅನ್ನೋ ಒಂದು ಉದ್ದೇಶ ಅವಳದು. ಮತ್ತು ಅವನ ಮೇಲೆ ಅಷ್ಟು ಪ್ರೀತಿ. ಚಿಕ್ಕಪ್ಪನಿಗೆಲ್ಲ ಹೇಳ್ಬೇಡ್ರಿ ಅಮ್ಮ ಅಂದರೆ, ಇವಾಗ ಅವ್ನು ಯಾವಾಗ ಅವಳು ಬಂದು ಹೇಳ್ಕೊಂಡ್ಲಿ, ಇನ್ನೂ ಅವ್ರ ಮಧ್ಯೆ ಏನೋ ಒಂದು ಇದೇ ಸ್ಟಾರ್ಟ್ ಆಗಿಲ್ಲ, ಒಂದು ಫಿಸಿಕಲ್ ಇಂಟಿಮೆಸಿನೇ ಇಲ್ಲ. ಅದು ಇನ್ನೂ ಅದು ಬೇಸಿಕ್, ಅದೊಂದು ಟಚ್. ಒಳಗಡೆ ರೂಮ್ಗೆ ಹೋದರೆ ಆಚೆ ಹೋಗು ಅಂದಾಗ, ಆಚೆ ಹೋಗು, get out, don't you have sense, ಬರಬೇಕು, ಲ್ಯಾಚ್ ಮಾಡಲ್ಲ, ಈ ಥರ ಎಲ್ಲ ಇದ್ದಾಗ ಅವಳೆಲ್ಲ ಬಂದು ಹೇಳ್ಕೊಂಡಾಗ ಇವರು ಹೋಗಿದ್ದಾರೆ ಸರ್. ಆಮೇಲೆ ಇವರೆಲ್ಲ ಹೋಗಿ, ದೊಡ್ಡವರೆಲ್ಲ ಹೋಗಿ, ಅಂದರೆ ದೊಡ್ಡವರಂದ್ರೆ ನಮ್ಮ ಅತ್ತೆ, ನಮ್ಮ ಅಣ್ಣ ಅತ್ತಿಗೆ ಮತ್ತು ದೊಡ್ಡಮ್ಮ, ಅವ್ರ ದೊಡ್ಡಮ್ಮ ಮತ್ತು ಇವರು ಹೋಗಿ ಮಾತಾಡಿದಾಗೂ ಎಲ್ಲ ಕೇಳಿದ್ದಾರೆ, ಯಾಕೆ ನೀವು ಹಿಂಗೆ ಹನಿಮೂನಲ್ಲಿ ಏನೂ ಆಗಿಲ್ಲ, ಯಾಕೆ ಏನು ಸಮಸ್ಯೆ, ಏನಾದರೂ ಸಮಸ್ಯೆ ಇದ್ದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂದಾಗ, ಅಲ್ಲ ಇವಾಗೇ ಹೋಗೋಣ ಅಂದಿದ್ದಾರೆ ಅವರು, ಇಬ್ಬರನ್ನೂ ಕರ್ಕೊಂಡು ಹೋಗೋಣ ನಡೀರಿ.
ಏನು ನಿಮ್ಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ, ನಡೀರಿ ಇಬ್ರಿಗೂ ಹೋಗೋಣ, ಆಸ್ಟರ್ಗೆ ಹೋಗೋಣ ಅಂದಾಗ, ಇಲ್ಲ ನಾನು ಅಲ್ಲಿಗೆ ಬರಲ್ಲ, ನಾನು ಬೇಕಾದ್ರೆ ನಾನು ಟೆಸ್ಟ್ ಮಾಡಿಸ್ಕೊಂಬರ್ತೀನಿ, ನಾನು ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತೀನಿ. ಇದು ಅಲ್ಲಿ ಓದೋರಿಂದ ಅಂದರೆ ನಮ್ಮ ಅಣ್ಣನಿಂದ ಬಂದಿರತಕ್ಕಂಥ ಮಾತು. ನಮ್ಮ ಅಣ್ಣ ಅಂದರೆ ಗಾನವಿ ಅವರ ತಂದೆಯವರೇ ಹೇಳಿದ್ದು. ಇದೆಲ್ಲ ಏನು ನಡೀತಂತ ನಾನು ನಿನ್ನೆ ವಿಚಾರಿಸಿದೆ ಕೂತ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡು, ಏನು ನಡೀತು ನೀವು ಹೋದಾಗ ಏನಾಯ್ತು ಅಂದಾಗ ಅವ್ರು ಹೇಳಿದ್ದು, ಇಲ್ಲ ನಾನೇ ಟೆಸ್ಟ್ ಮಾಡಿಸಿ ನಿಮ್ಗೆ ಕಳಿಸ್ತೀನಿ. ಇಲ್ಲಪ್ಪ ಹಂಗೆ ಆಗೋದಿಲ್ಲ, ಅಂದರೆ ನಮ್ಮ ಅವ್ರ ದೊಡ್ಡಪ್ಪ ಅವರು, ಗಾನವಿ ಅವ್ರ ದೊಡ್ಡಪ್ಪ ಅವರು, ಹಂಗೆ ಆಗೋದಿಲ್ಲಪ್ಪ, ನ್ಯೂಟ್ರಲ್ ಹಾಸ್ಪಿಟ್ಲ್ಗೆ ಹೋಗೋಣ, ಇಬ್ಬರನ್ನೂ ಕೂರ್ಸೋಣ, ಏನು ಸಮಸ್ಯೆ ಇದೆ ಕೇಳೋಣ ಅಂದಾಗ ಆವಾಗ ಅವನು ಆಯಿತು ನೋಡೋಣ ಅಂತ. ಆಮೇಲೆ ಅವ್ರ ಅಣ್ಣ ಬಂದು ಟೈಮ್ ತೊಗೊಂಡಿದ್ದಾನೆ, ಅಣ್ಣ ಈಗ ಬೇಡ, ಇವತ್ತು ಬೇಡ, ಇವತ್ತು ಒಂದು 4 ದಿನ ಟೈಮ್ ಕೊಡಿ ಅಣ್ಣ, ಆಮೇಲೆ ಹೋಗೋಣ ಮಾಡೋಣ ಅಂತ. ಯಾವಾಗ ಅದು 4 ದಿನ ಟೈಮ್ ಕೊಡಿ ಅಂದಾಗ, ಆಮೇಲೆ ಯಾಕಪ್ಪ ಇವಾಗ ಬರಲ್ಲ ಅಂದಾಗ ಮಾತು ಮಾತು ಬೆಳೆದು ಆವಾಗ ಅವನು ಇವಾಗ get out of the my house ಅಂತ ಹೇಳಿರೋದು. ಯಾರೋ ಅವರು ಅಮ್ಮ ಮತ್ತು ಹುಡುಗ ಆದವರು, ಇವ್ರಿಗೆ ಅಲ್ಲಿ ಈಗ ಆಚೆ ಹೋಗಿ ನೀವು ಫಸ್ಟ್ ಆಚೆ ಹೋಗ್ಬೇಕಂದ್ರೆ ಇವಳು ಕಾಲು ಹಿಡ್ಕೊಂಡ್ಲಂತೆ ಸರ್. ಇವಳು ಸೂರಜ್ ಹಂಗೆ ಹೇಳ್ಬೇಡ, ನಾನು ಇಲ್ಲೇ ಇರ್ತೀನಿ ಅಂತ ಕಾಲು ಹಿಂಗೆ ಇದು ಮಾಡಿ, ಏ ಹೋಗಿ ಆಚೆ ಫಸ್ಟು ನೀನು ಅಂತೇಳಿ ಇದು ಮಾಡಿದ್ದಾನೆ ಸರ್. ಇವಳು ಬಂದು ಇಲ್ಲಿ ಬಂದಮೇಲೆ 2 ಡೇಸ್ ಅದೇ ಅವಳು ಥಿಂಕ್ ಮಾಡಿದ್ದಾಳೆ, ಏನು ನನ್ನ ಲೈಫ್ ಈ ಥರ ಆಗೋಯ್ತು, ಮುಂದೆ ಹೆಂಗೆ, ನಾವು ಇಷ್ಟು ನಮ್ಮ ಮರ್ಯಾದಸ್ಥರು ಫ್ಯಾಮಿಲಿ, ಕುಟುಂಬಸ್ಥರು, ನಾವು ದೊಡ್ಡ ಕುಟುಂಬ ನಮ್ದು ಎಲ್ಲರದು, ನಾವೆಲ್ಲ ದೊಡ್ಡಪ್ಪನಂದ್ರೆಲ್ಲ ದೊಡ್ಡ ಫ್ಯಾಮಿಲಿ ನಮ್ದು, ಇದೇ ಸ್ಥಳಾಂತರ ಮೂಲ ನಮ್ದು ಇಲ್ಲೇ. ಸೊ ಈ ಎಲ್ಲ ಯೋಚನೆ ಮಾಡಿಬಿಟ್ಟಿದ್ದಾಳೆ ಅವಳು, ಇದೆಲ್ಲ ಹೆಂಗೆ ಮುಂದೆ ನನ್ನ ಅಣ್ಣನಿಗೆ ಏನಾಗುತ್ತೆ, ಅವನ ಮದುವೆ ಹೆಂಗೆ ನಡೆಯುತ್ತೆ, ಏನು ಎತ್ತ ಅನ್ನೋದೆಲ್ಲ ಯೋಚನೆ ಮಾಡಿ ಅವಳು ಮನನೊಂದು ತೀರಾ ಇದು ಮಾಡಿಕೊಂಡು ಈ ಥರ ಮಾಡ್ಕೊಂಬಿಟ್ಟಿದ್ದಾಳೆ ಸರ್.
ಓಕೆ, ಗಾನವಿ ಇಲ್ಲೇ ಬೆಂಗಳೂರಿನಲ್ಲೇ ವ್ಯಾಸಂಗ ಮಾಡಿದ್ದ, ವಿದ್ಯಾಭ್ಯಾಸ ಮಾಡಿದ ಅಥವಾ ಬೆಂಗಳೂರಿಂದ ಹೊರಗಡೆನಾ ಅಥವಾ ಹೇಗೆ?
ಇಲ್ಲೇ ಸರ್, ಇಲ್ಲೇ ವಿದ್ಯಾಭ್ಯಾಸ ಮಾಡಿದವಳು. ಇಲ್ಲೇ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಮಾಡಿ ಕಾಗ್ನಿಸೆಂಟಲ್ಲಿ ವರ್ಕ್ ಮಾಡ್ತಿದ್ಲು. ಸೊ ಇದು ಮದುವೆ ಸಂಬಂಧ ಅಂತ ಬಂದಾಗ ನಮ್ಮ ಇದರಲ್ಲಿ ಸ್ವಲ್ಪ ಕೆಲಸದಲ್ಲಿದ್ದಾಳೆ ಹುಡುಗಿ ಅಂದರೆ ಸ್ವಲ್ಪ ಈ ಬೇರೆ, ಅಂದರೆ ಈಗ ಮನೆ ಅಂತ ಬಂದಾಗ ಅವ್ರಿಗಿಷ್ಟ ಇದ್ದರೆ ಕೆಲ್ಸಕ್ಕೆ ಕಳಿಸ್ಲಿ ಅನ್ನೋದು ಒಂದು ಬರುತ್ತೆ. ಅಂದರೆ ಅವ್ರ ಗಂಡನ ಮನೆಗೆ ಹೋಗಲಿ, ಗಂಡನ ಮನೆಗೆ ಹೋದ್ಮೇಲೆ ಅವ್ರಿಗಿಷ್ಟ ಇದ್ದರೆ ಕೆಲ್ಸಕ್ಕೆ ಹೋಗಲಿ, ಇಲ್ಲ ಅಂದರೆ ಬಿಟ್ಬಿಡ್ಲಿ ಅನ್ನೋ ಒಂದು ಮನೋಭಾವ ಬಂದಿಂದ ಏನು ಮಾಡಿದ್ರೆ ಇವಳು ರಿಸೈನ್ ಮಾಡಿದ್ಲು. ಅಂದರೆ ಮದುವೆಗೆ ಮುಂಚೆನೇ, ಇವ್ನು ನೋಡೋಕ್ಕಿಂತ ಮುಂಚೆನೇ ರಿಸೈನ್ ಮಾಡಿದ್ಲು. ಅದೆಲ್ಲ ಅವ್ರಿಗೂ ಗೊತ್ತಿತ್ತು, ಅಂದರೆ ಅವಳು ಕಾಗ್ನಿಸೆಂಟಲ್ಲಿ ಇದ್ಲು ಅನ್ನೋದು ಗೊತ್ತಿತ್ತು, ಆಮೇಲೆ ಅವಳು ರಿಸೈನ್ ಮಾಡಿರೋದು ಗೊತ್ತಿತ್ತು. ಬೇಕಿದ್ರೆ ಅವಳು ಮತ್ತೆ ರೀಜಾಯ್ನ್ ಆಗ್ಬೋದಿತ್ತು. ಅಂದರೆ ಅದು ಅವ್ರ ಗಂಡನ, ಅವ್ರ ಮನೆಯವ್ರಿಗೆ ಒಪ್ಪಿಗೆ ಇದ್ದಾಗ ರೀಜಾಯ್ನ್ ಆಗಲಿ ಅನ್ನೋ ರೀಸನ್ಗೋಸ್ಕರ ರಿಸೈನ್ ಮಾಡಿದ್ಲು. ಆಮೇಲೆ ಇವನು ಯಾವಾಗ ಅವ್ರ ಮನೆಗೆ ಹೋದ್ಮೇಲೆ ಇದು ನಿನಗೆ ತಿಂಗಳು ತಿಂಗಳು 1.5 ಲಕ್ಷ ತೊಗೊಂಬಾ, ನಿನ್ನ ಅಕೌಂಟ್ಗೆ 1.5 ಲಕ್ಷ ಹಾಕ್ಸ್ಕೊ ನಿಮ್ಮ ಮನೆಯವ್ರ ಕಡೆಯಿಂದ, ನಮ್ಮ ಅತ್ತಿಗೆಗೆ ಬರ್ತಾ ಇದೆ ಅದೇ ರೀತಿ. ನಮಗೆ ಗೊತ್ತಿಲ್ಲ ಅವ್ರ ಅತ್ತಿಗೆಗೆ ಬರ್ತಿರೋದು ಇಲ್ಲ ಗೊತ್ತಿಲ್ಲ, ಅವ್ನು ಹೇಳಿರೋದು ನಮ್ಮ ಅತ್ತಿಗೆಗೆ ಬರ್ತಿದೆ, ನಮ್ಮ ಅತ್ತಿಗೆ ಅವರು ಅವ್ರ ಮನೆ ಕಡೆಯಿಂದ 1.5 ಲಕ್ಷ ಹಾಕ್ತಾರೆ, ನೀನು ಅದನ್ನು ತರಬೇಕು, ಈ ಥರ ಎಲ್ಲ ಅವಳಿಗೆ ಚಿತ್ರಹಿಂಸೆ ಮಾಡಿ ಅವಳ ಒಂದು ಇದು ಒಂದು ಏನು ಮಾಡ್ದಿರಾ ಈ ಥರ ಹಿಂಸೆ ಮಾಡಿ ಹಿಂಗೆ ಮಾಡಿಬಿಟ್ರು ಸರ್.
ಓಕೆ, ಕೊನೆಯದಾಗಿ ಈ ಲವ್ ಮ್ಯಾರೇಜ್ ಆದರೆ ಅವ್ರದ್ದೊಂದು ರೀತಿಯಾದಂಥ ಕತೆಗಳು, ಸಮಸ್ಯೆಗಳು, ಎಲ್ಲರೂ ಅಲ್ಲ ಕೆಲವರು. ಅರೇಂಜ್ ಮ್ಯಾರೇಜ್ ನೋಡಿ ಈ ರೀತಿಯಾದಂತಹ ಒಂದು ವರದಕ್ಷಿಣೆ ಕಿರುಕುಳ. ಪೋಷಕರಿಗೆ ಏನು ಹೇಳ್ತೀರಿ? ಹುಡುಗಿ ಮನೆಯವರು ಪೋಷಕರಾಗಿರ್ಬೋದು, ಹುಡುಗರ ಮನೆ ಪೋಷಕರಾಗಿರ್ಬೋದು, ಈ ಸಂದರ್ಭದಲ್ಲಿ ಮದುವೆ ಮಾಡಿಸುವಂಥ ಸಂದರ್ಭದಲ್ಲಿ ಯಾರು ನಂಬಬೇಕು, ಯಾರನ್ನ ಬಿಡಬೇಕು ಅನ್ನುವಂಥದ್ದು ಯೋಚನೆ ಬಂದೇ ಬರುತ್ತೆ ಎಲ್ರಿಗೂ. ಏನು ಹೇಳ್ತೀರಾ ನೀವು ಈ ಸಂದರ್ಭದಲ್ಲಿ? ಕೊನೆಯದಾಗಿ ಪೋಷಕರಿಗೆ ಏನು ಹೇಳ್ತೀರಿ?
ಸರ್, ಇದು ಅರೇಂಜ್ ಮ್ಯಾರೇಜ್ ಆಗ್ಬೋದು, ಲವ್ ಮ್ಯಾರೇಜ್ ಆಗ್ಬೋದು ಸರ್. ನನಗೆ ನಿಜವಾಗ್ಲೂ ನನ್ನ ಪರ್ಸ್ನಲ್ ಒಪಿನಿಯನ್ನು ನಾನು ಹೇಳೋದಾದರೆ, ನಾನು ತುಂಬ ಯೋಚನೆ ಮಾಡಿದೆ ಈ ಇನ್ಸಿಡೆಂಟ್ ಆದಾಗಿಂದ. ಅರೇಂಜ್ ಮ್ಯಾರೇಜ್ ಆದರೂ ಸಹ ಸರ್, ಹುಡುಗ ಹುಡುಗಿ ಸ್ವಲ್ಪ ದಿನ ಓಡಾಡಕ್ಕೆ ಬಿಡಬೇಕು ಸರ್. ಇದು ದಯವಿಟ್ಟು ತಪ್ಪು ಅರ್ಥ ಮಾಡ್ಕೊಂಬಿಡಿ, ಯಾರೇ ಪೇರೆಂಟ್ಸ್ ಆಗಲಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ದಿನ ಅವ್ರು ಹೋಗ್ಲಿ ಬಿಡಿ, ಒಂದೆರಡು ದಿನ ಆಚೆ ಹೋಗ್ಲಿ, ಏನಾಗ್ಬಿಡುತ್ತೆ, ಏನಾಗುತ್ತೆ, ಅವರು ಜೀವನ ಪರ್ಯಂತ ಸಂಸಾರ ಮಾಡಬೇಕು. ಆ ಹುಡುಗನ ಜೊತೆ ಇವಳು ಏನಾದರೂ ಓಡಾಡಿದ್ದಿದ್ರೆ, ಯಾಕಂದರೆ ಇವ್ರಿಗೆ ಎಂಗೇಜ್ಮೆಂಟ್ ಆಗಿ ಮದುವೆ ಎಲ್ಲ ಇಮಿಡಿಯೇಟಾಗಿ ಆಯಿತು, ಅವ್ರಿಗೆ ಟೈಮ್ ಕೊಟ್ಟಿಲ್ಲ. ಎಂಗೇಜ್ಮೆಂಟ್ ಆಗಿ ಮದುವೆ ಎಲ್ಲ ಜಸ್ಟ್ ಎಲ್ಲ 1-2 ಮಂತ್ಸಲ್ಲೇ ಆಗಿರ್ತಕ್ಕಂಥದ್ದು
ಅಲ್ಲ, ಅರ್ಜೆಂಟ್ ಮಾಡಿದ್ದು ಯಾರು, ಸೂರಜ್ ಅವ್ರ ಫ್ಯಾಮಿಲಿ ಅಥವಾ ನೀವೇನಾದ್ರೂ ಅರ್ಜೆಂಟ್ ಮಾಡಿದ್ರೆ, ಗಡಿಬಿಡಿ ಮಾಡಿದ್ರ ಅಥವಾ ಹೇಗೆ ಅಂತ?
ಸರ್. ಅದು ಅರ್ಜೆಂಟ್ ಅಂತಲ್ಲ ಸರ್, ಈಗ ಹೆಂಗಂದರೆ ಅದು ಅರ್ಜೆಂಟ್ ಮಾಡಿದ್ರು ಅನ್ನೋ ಪ್ರಶ್ನೆ ಅಲ್ಲ, ಇದು ಎಲ್ಲ ಮಾತುಕತೆಗಳಿಗಂತ ಕೂತ್ಕೊಂಡಾಗ ಎಂಗೇಜ್ಮೆಂಟ್ ಇವಾಗ ಇಟ್ಕೊಳ್ಳೋಣ, ನೆಕ್ಸ್ಟ್ ಒಂದು ತಿಂಗಳಿಗೆ ಮದುವೆ ಇಟ್ಕೊಳ್ಳೋಣ, ಹಂಗೆ ಮಾತಾಗಿದೆ. ಅದು ಅರ್ಜೆಂಟು ಅಂತಲ್ಲ. ಬಟ್ ನಾನು ಹೇಳೋದು ಆ ಥರ ಮಾಡಬಾರ್ದು, ಯಾರೇ ಯಾರೇ ಆಗಲಿ ಪೇರೆಂಟ್ಸು ಆ ಥರ ಮಾಡಬಾರ್ದು. ಅಂದರೆ ಈಗ ಎಂಗೇಜ್ಮೆಂಟ್ ಆಯಿತು ಅಥವಾ ಎಂಗೇಜ್ಮೆಂಟ್ ಆಗೋಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಹುಡುಗ ಹುಡುಗಿ ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು 2 ದಿನ ಆಚೆ ಹೋಗಿ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ. ಇದು ಯಾವುದು ಈ ಕೇಸಲ್ಲಿ ನಡೆದಂಗಿಲ್ಲ ಸರ್.
ಅಲ್ಲ, ಸೂರಜ್ನೊಂದಿಗೆ ಗಾನವಿ ಒಂದು ವೇಳೆ ಏನಾದರೂ ಹೊರಗಡೆ ಓಡಾಟ ಒಂದು ವಾರ 4-5 ದಿನ ಓಡಾಡಿದರೆ ಗೊತ್ತಾಗಿರೋದಾ ಸೂರಜ್ ಅವ್ರ ಮನಸ್ಥಿತಿ, ಅವರ ಫ್ಯಾಮಿಲಿ ಮನಸ್ಥಿತಿ ಗೊತ್ತಾಗಿ ಉಳಿಸ್ಕೊಳ್ಬೋದಾಗಿತ್ತಾ ಗಾನವಿ ಅವ್ರನ್ನ ಅಥವಾ ಹೇಗೆ?
ಸರ್ ಅದು ಅದೇ, ಅದು ಓಡಾಡಿದಿದ್ರೆ ಒಂದು ಚಾನ್ಸ್ ಇತ್ತು ಅಂತ ಅಂದರೆ ಅಟ್ಲೀಸ್ಟ್ ಓಡಾಡಿದಾಗ ಅವನು ಕ್ಲಾರಿಟಿ, ಅವನು ಏನೇನು ಕ್ವಶನ್ಸ್ ಕೇಳ್ತಾನೆ, ಅವನು ಯಾವ ರೀತಿ ಅಂದರೆ ಅವರು ಓಡಾಡಿದಾಗ ಅಕಸ್ಮಾತ್ ನಿಮ್ಗೆ ಆಸ್ತಿಗಳು ಏನೇನಿದೆ ಅಂತ ಕೇಳಿದರೆ ಒಂದು ಐಡಿಯಾ ಬರೋದು, ಓ ಇವನು ಯಾಕೋ ಆಸ್ತಿಗಳ ಬಗ್ಗೆ ನಮ್ಮಲ್ಲಿ ಏನೇನಿದೆ ಅನ್ನೋದು ತಿಳ್ಕೊತಿದೆ ಅನ್ನೋದು ಒಂದು ಮೈಂಡ್ ಸೆಟ್ ಬಂದ್ಬಿಡೋದು, ಗೊತ್ತಾಗ್ಬಿಡೋದು. ಆಮೇಲೆ ಅವ್ನು ಏನು ಓಡಾಡಿದಾಗ ಒಂದು ಅವ್ನ ಫೀಲಿಂಗ್ಸ್ ಹೆಂಗಿದೆ, ಅದೇನಾದ್ರು ನನ್ನ ಮೇಲೆ ಲವ್ ಬರ್ತಿದೆಯಾ ಇಲ್ವಾ ಅನ್ನೋದು ಒಂದು ತಿಳ್ಕೊಳ್ಳೋ ಅಂತ ಒಂದು ಅರ್ಥ ಆಗೋದು. ಸೊ ಹಾಗಾಗಿ ಸರ್ ನಾನು ಹೇಳೋದು, ಇದು ಅರೇಂಜ್ ಮ್ಯಾರೇಜ್ ಆಗ್ಬೋದು ಅಥವಾ ಲವ್ ಮ್ಯಾರೇಜ್ ಆಗ್ಬೋದು, ಫಸ್ಟು ಹುಡುಗ ಹುಡುಗಿ ಒಂದು ಸ್ವಲ್ಪ ದಿನ ಅವ್ರಿಗೊಂದು ಅಂಡರ್ಸ್ಟ್ಯಾಂಡಿಂಗ್ ಬರೋ ಥರ ಒಂದು ಸ್ವಲ್ಪ ಓಡಾಟ ಇದ್ದರೆ ಒಳ್ಳೆಯದು ಅಂತ ಸರ್ ನಾನು ಹೇಳೋದು.
ಧನ್ಯವಾದ ಸರ್, thank you. ಇದಿಷ್ಟು ಮೃತ ಗಾನವಿ ಅವರ ಚಿಕ್ಕಪ್ಪ ಕಾರ್ತಿಕ್ ಅವರು ಹೇಳುವಂಥದ್ದು. ಅಂದರೆ ಅರೇಂಜ್ ಮ್ಯಾರೇಜ್ ಆಗಿತ್ತು, ಅರೇಂಜ್ ಮ್ಯಾರೇಜ್ ಆದರೂ ಕೂಡ ಏನು ಸೂರಜ್ ಗಾನವಿ ಅವರ ಗಂಡ ಸೂರಜ್ ಅವರ ಮನೆಯಲ್ಲಿ ವರದಕ್ಷಿಣೆ ಕಿರುಕುಳವನ್ನು ಕೊಡುವಂಥದ್ದು, ಏನೋ ಕಾರಿನ ಬೇಡಿಕೆ, ಹಣಕ್ಕೆ ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದ ಅನ್ನುವಂತಹ ವಿಚಾರ. ಇದಕ್ಕೆ ಮನನೊಂದು ತವರು ಮನೆಗೆ ಬಂದಂತಹ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಆತ್ಮಹತ್ಯೆ ಮಾಡಿಕೊಂಡ ನಂತರದಲ್ಲಿ ಇದೇ ಆಸ್ಪತ್ರೆ ಕೊಲಂಬಿಯಾ ಆಸ್ಪತ್ರೆಯಲ್ಲಿ ಅವರನ್ನು ಉಳಿಸ್ಲಿಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಾರೆ ಕುಟುಂಬಸ್ಥರು. ಆದರೆ ಅದೃಷ್ಟವಶಾತ್ ಗಾನವಿಯನ್ನು ಕಳ್ಕೊಂಡಿರುವಂಥದ್ದು. ಸದ್ಯ ಗಾನವಿಗೆ ಆದಂತಹ ಅನ್ಯಾಯ ಇನ್ನು ಯಾರಿಗೂ ಆಗಬಾರ್ದು, ಯಾವ ಹೆಣ್ಣು ಮಗಳಿಗೂ ಕೂಡ ಆಗಬಾರ್ದು ಅನ್ನುವಂತಹ ನೋವಿನ ಮಾತುಗಳನ್ನು ಸದ್ಯ ಈಗ ಗಾನವಿ ಅವರ ಚಿಕ್ಕಪ್ಪ ಕಾರ್ತಿಕ್ ಅವರು ಹೇಳ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal, 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.